ಓಕೆ.
ನನ್ನ ಹೆಸರು ರಾಗಿಣಿ ಅಂತ. ನಾನು ಕತ್ತು ನೋವು ಮತ್ತು ಮೈಗ್ರೇನಿಂದ ತುಂಬ ಬಳಲ್ತಾ ಇದ್ದೆ. ಇಲ್ಲಿ Shiva Dhanwantari ಆಯುರ್ವೇದಿಕ್ ಕೇಂದ್ರಕ್ಕೆ ಬಂದ ಮೇಲೆ ಡಾಕ್ಟರ್ ಪವನ್ ಕುಮಾರ್ ಅವರು ನನಗೆ ಆಹಾರದ ಸಲಹೆಗಳ ಜೊತೆಗೆ ಮಾತ್ರೆಗಳನ್ನು ಕೊಟ್ಟಿದ್ದಾರೆ. ಇದರಿಂದ ನನಗೆ ತುಂಬ ರಿಲೀಫ್ ಅನ್ನಿಸ್ತಾ ಇದೆ. ಕತ್ತು ನೋವು ಪೂರ್ಣವಾಗಿ ಕಡಿಮೆ ಆಗಿದೆ. ಮೈಗ್ರೇನು ಕೂಡ ಈಗ ತುಂಬ ಕಡಿಮೆ ಆಗಿದೆ. ನನಗೀಗ ತುಂಬ ಆರಾಮ ಅನ್ನಿಸ್ತಾ ಇದೆ. ಆಹಾರ ಪದ್ಧತಿಗಳನ್ನೇ ಹೆಚ್ಚಾಗಿ ಅವರು ಹೇಳ್ತಾರೆ. ಆದಷ್ಟು ಮಾತ್ರೆಗಳನ್ನು ಕಡಿಮೆ ಬಳಸ್ರಿ ಅಂತ ಹೇಳೋದು ನನಗೆ ತುಂಬ ಇಷ್ಟವಾಗಿದೆ.
ಅಂದ್ರೆ ಎಷ್ಟು ದಿನದಿಂದ ನಿಮಗೆ ತೊಂದರೆ ಇತ್ತು ಮೇಡಮ್ ಇದು ಮೈಗ್ರೇನ್?
ಒಂದು 25 ವರ್ಷಗಳಿಂದ ಈ ತೊಂದರೆ ಇತ್ತು ಸರ್.
ಮೈಗ್ರೇನ್ ಸಮಸ್ಯೆ 25 ವರ್ಷದಿಂದ ಸಮಸ್ಯೆ ಇತ್ತು.
ಮೈಗ್ರೇನ್ 25 ವರ್ಷದಿಂದ ಸಮಸ್ಯೆ ಇತ್ತು ಸರ್.
ಹ್ಮ್
ತುಂಬ ಒಂದು ತಿಂಗಳಿಗೆ ಒಂದು 10-15 ಸಲ ಬರ್ತಾ ಇತ್ತು.
ಹ್ಮ್ ಹ್ಮ್
ತುಂಬ ನೋವು, ತಡೆಯಲಾರದಷ್ಟು ನೋವು ಆಗ್ತಾ ಇತ್ತು.
ಹ್ಮ್.
ಈಗ ಇಲ್ಲಿ ಬಂದ ಮೇಲಿಂದ ನನಗೆ ತುಂಬ ರಿಲೀಫ್.
ಎಷ್ಟು ದಿನದಲ್ಲಿ ಕಡಿಮೆ ಆಯಿತು ನಿಮಗೆ?
ಒಂದು 15 ದಿನದಲ್ಲಿ ಕಡಿಮೆ ಆಯಿತು.
15 ದಿನದಲ್ಲಿ ಮೈಗ್ರೇನ್ ಸಮಸ್ಯೆ ಮತ್ತೆ ಆ ಥರ ಏನು ಬಂದಿಲ್ವಾ?
ಇಲ್ಲ, ಆ ಥರ ಇನ್ನೂ ರಿಪೀಟ್ ಏನೂ ಆಗಿಲ್ಲ.
ಕಡಿಮೆ ಮೆಡಿಸಿನ್ ಅಲ್ಲೇನೆ ಕಡಿಮೆ ಆಗಿದೆ.
ಕಡಿಮೆ ಮೆಡಿಸಿನ್ನು ಮತ್ತು ಆಹಾರ ಪದ್ಧತಿಯಿಂದ ಹೇಳಿದರು.
ಹ್ಮ್.
ಮತ್ತು ಕತ್ತು ನೋವು ಭಾಳ ಬಳಲ್ತಾ ಇದ್ದೆ. ಕತ್ತು ನೋವಿಂದ ತುಂಬ. ಈಗ ಒಂದು ತಿಂಗಳಿಂದ ಬೇರೆ ಬೇರೆ ಮೆಡಿಸಿನ್ಗಳನ್ನು ತೊಗೊಂಡು ಕಡಿಮೆ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ನನಗೆ ಒಂದು 15 ದಿನಗಳಿಂದ ಅವರು ಮೆಡಿಷನ್ನು ಮತ್ತು ಆಹಾರ ಪದ್ಧತಿ ಎಲ್ಲ ಹೇಳಿ ಅದು ಕೂಡ ಈಗ ಸಂಪೂರ್ಣವಾಗಿ ಕಡಿಮೆ ಆಗಿದೆ.
ಈಗ ತಲೆನೋವು ಬಂದಿಲ್ಲ, ಮತ್ತೆ ಯಾವುದೋ ಮಾತ್ರೆಗಳನ್ನು ತಗೊಳ್ತಾ ಇಲ್ಲ ಅಲ್ವಾ?
ಇಲ್ಲ ಸರ್, ಏನು ಮಾತ್ರೆ ತಗೊಳ್ತಾ ಇಲ್ಲ. ಸಂಪೂರ್ಣವಾಗಿ ಕಡಿಮೆ ಆಗಿದೆ ನನಗೆ.
Thank you.